ಮಕ್ಕಳ ಭಾಗ್ಯ ನೀಡಲಿದೆ ಈ ಪುರಾಣ ಪ್ರಸಿದ್ಧ ದೇವಸ್ಥಾನ. ಇಲ್ಲಿದೆ ಅಗ್ನಿಲಿಂಗ. tiruvannamalai girivalam ಮತ್ತು ಅಗ್ನಿಲಿಂಗದ ಆಧ್ಯಾತ್ಮಿಕ ಮಹತ್ವವನ್ನು ಈ ವಿಡಿಯೋದಲ್ಲಿ ನೋಡಿರಿ. ಮಕ್ಕಳಾಗದವರು ಇಲ್ಲಿಗೆ ಬಂದು ಬೇಡಿಕೊಂಡರೆ ಮಕ್ಕಳು ಫಲ ಸಿಗುತ್ತೆ ಎಂದು ನಂಬಲಾಗಿದೆ. ಈ ಪುರಾಣ ಪ್ರಸಿದ್ಧ ಸ್ಥಳಕ್ಕೆ ಹೋಗುವುದು ಹೇಗೆ, ಈ ದೇವಾಲಯದ ಮಹತ್ವ ಏನು ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ. ತಮಿಳುನಾಡಿನಲ್ಲಿ ಇರುವ ವಿಶ್ವಪ್ರಸಿದ್ಧ ಅಣ್ಣಾಮಲೈಯವರ ದೇವಸ್ಥಾನ ನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಅದರಲ್ಲೂ ಹುಣ್ಣಿಮೆಯ ದಿನಗಳಲ್ಲಿ ಇಲ್ಲಿಗೆ ಭೇಟಿ ನೀಡುವ ಭಕ್ತರ ಸಂಖ್ಯೆ ಅಪಾರವಾಗಿರಲಿದೆ. ಏಕೆಂದರೆ ಈ ಸಮಯದಲ್ಲಿ ದೇವರ ದರ್ಶನ ಪಡೆಯುವುದು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಆದಿ ಪೌರ್ಣಮಿಯ ಸಂದರ್ಭದಲ್ಲಿ ತಿರುವಣ್ಣಾಮಲೈ ಗಿರಿವಳ್ಳಂಗೆ ಭೇಟಿ ನೀಡುವುದು ಭಕ್ತರಿಗೆ ಶುಭ ಎನ್ನಲಾಗಿದೆ. ತಿರುವಣ್ಣಾಮಲೈಗೆ ಭೇಟಿ ನೀಡುವ ಭಕ್ತರ ಅನುಕೂಲಕ್ಕಾಗಿ ದೇವಾಲಯ ಆಡಳಿತವು ಪ್ರತಿ ತಿಂಗಳ ಹುಣ್ಣಿಮೆಯ ದಿನದಂದು ಗಿರಿವಳ್ಳಂ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಕೊನೆಗೊಳ್ಳಬೇಕು ಎಂಬುದರ ವಿವರಗಳನ್ನು ಪ್ರಕಟಿಸುತ್ತದೆ. ಈ ದೇವಾಲಯದ ವಿಶೇಷತೆ ಏನು? ಶುಕ್ರವಾರದ ದಿನ ನೀವು ಗಿರಿವಲಯಕ್ಕೆ ಬಂದರೆ ನಿಮಗೆ ಸಂಪತ್ತು ಮತ್ತು ಆಶೀರ್ವಾದ ಸಿಗುತ್ತದೆ. ಅದರಲ್ಲೂ ನಿಮಗೆ ವೈಕುಂಠದ ಆಶೀರ್ವಾದ ಸಿಗುತ್ತದೆ. ಪ್ರಮುಖವಾಗಿ ಮಕ್ಕಳಿಲ್ಲದವರಿಗೆ ಮಗುವಿನ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ತಿರುವಣ್ಣಾಮಲೈ ದೇವಾಲಯ ಆಡಳಿತ ಮಂಡಳಿಯು ಹುಣ್ಣಿಮೆ ಸಮಯದಲ್ಲಿ ಗಿರಿವಲಂಗೆ ಬರುವ ಭಕ್ತರ ಅನುಕೂಲಕ್ಕಾಗಿ ವಿವಿಧ ಸೌಲಭ್ಯಗಳನ್ನು ಒದಗಿಸುತ್ತದೆ. ಈ ಅಣ್ಣಾಮಲೈಯರ್ ದೇವಾಲಯವು 24 ಎಕರೆ ಪ್ರದೇಶದಲ್ಲಿದೆ. ಈ ತಿರುವಣ್ಣಾಮಲೈ ದೇವಾಲಯವು ಮದುನಾಟ್ಟು ದೇವಾಲಯಗಳಲ್ಲಿ ಪ್ರಮುಖವಾದದ್ದು ಎಂದು ಹೇಳಲಾಗುತ್ತದೆ. ಪಂಚಭೂತ ದೇವಾಲಯಗಳಲ್ಲಿ ಇದನ್ನು ಅಗ್ನಿತಾಳ ಎಂದು ಪೂಜಿಸಲಾಗುತ್ತದೆ. ಇದೇ ಕಾರಣಕ್ಕೆ ಅನೇಕ ದಂಪತಿಗಳು ಮಗುವಿನ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಲು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. 260 ಮಿಲಿಯನ್ ವರ್ಷಗಳ ಹಳೆಯ ದೇವಾಲಯ. ತಿರುವಣ್ಣಾಮಲೈ ಬಹಳ ಪ್ರಾಚೀನ ಪವಿತ್ರ ಸ್ಥಳ. ಅಂದರೆ ಇದು ಆರ್ಕಿಯನ್ ಕಾಲದದ್ದಾಗಿದೆ ಎಂದು ಹೇಳಲಾಗುತ್ತದೆ. ಈ ಅವಧಿ 200 ಮಿಲಿಯನ್ ವರ್ಷಗಳ ಹಿಂದೆ ಎಂದು ಹೇಳಲಾಗುತ್ತದೆ. ಈ ಅವಧಿಯಲ್ಲಿ ತಿರುವಣ್ಣಾಮಲೈ ಅಸ್ತಿತ್ವಕ್ಕೆ ಬಂದಿತ್ತು. ಹೀಗಾಗಿ ಸಂಶೋಧಕರು ತಿರುವಣ್ಣಾಮಲೈನ ವಯಸ್ಸು 260 ಮಿಲಿಯನ್ ವರ್ಷಗಳು ಎಂದು ಅಂದಾಜಿಸಿದ್ದಾರೆ. ಪೌರಾಣಿಕ ಮಹತ್ವವೇನು? ತಿರುವಣ್ಣಾಮಲೈನಲ್ಲಿ ಪರ್ವತವನ್ನೇ ಶಿವನೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ದೇವಾಲಯದಲ್ಲಿರುವ ಭಗವಂತನಂತೆ ಪರ್ವತವನ್ನು ಸುತ್ತುವುದು ವಾಡಿಕೆಯಾಗಿದೆ. ಈ ಪರ್ವತವನ್ನು ಸುತ್ತುವರೆದಿರುವ ಎರಡು ಮಾರ್ಗಗಳಿವೆ. ಜನರು ಸಾಮಾನ್ಯವಾಗಿ ಸುತ್ತುವರೆದಿರುವ ಮಾರ್ಗಗಳಲ್ಲಿ ಸಂಚಾರ ಮಾಡುತ್ತಾರೆ. ಏಕೆಂದರೆ ಇಲ್ಲಿ ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನೃತ್ಯಲಿಂಗ, ವಾಯುಲಿಂಗ, ಕುಬೇರಲಿಂಗ ಮತ್ತು ಈಶಾನ್ಯಲಿಂಗ, ಹಾಗೆಯೇ ರಾಮಣ ಮಹರ್ಷಿ, ಶೇಷಾದ್ರಿ ಸ್ವಾಮಿಗಳು, ವಿಸಿರಿ ಸಾಮಿಯಾರ್ ಇತ್ಯಾದಿಗಳ ಐಕ್ಯದಂತಹ 8 ಲಿಂಗಗಳಿವೆ. ಜನರು ಎಲ್ಲ ದಿನಗಳಲ್ಲಿ ಪರ್ವತವನ್ನು ಸುತ್ತುವರೆದರೂ ಹುಣ್ಣಿಮೆಯ ದಿನದಂದು ಸುತ್ತುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಪರ್ವತವು ಯುಗಗಳ ವಿನಾಶದಿಂದ ಬದುಕುಳಿದಿದೆ ಎಂದು ನಂಬಲಾಗುತ್ತದೆ. ಆದ್ದರಿಂದ ಇದು ಕೃತಯುಗದಲ್ಲಿ ಅಗ್ನಿಮಲೈ, ತ್ರೇತಾಯುಗದಲ್ಲಿ ಮಾಣಿಕಮಲೈ, ದ್ವಾಪರ ಯುಗದಲ್ಲಿ ಪೊನ್ನಮಲೈ ಮತ್ತು ಕಲಿಯುಗದಲ್ಲಿ ಕಲ್ಮಲೈ ಆಗಿ ಮಾರ್ಪಟ್ಟಿತು ಎಂದು ನಂಬಲಾಗಿದೆ. 14 ಕಿಲೋಮೀಟರ್ ಸುತ್ತಳತೆ. ಈ ಪರ್ವತದ ಸುತ್ತಳತೆ 14 ಕಿಲೋಮೀಟರ್. ಇತಿಹಾಸದ ಪ್ರಕಾರ ಅನೇಕ ಸಿದ್ಧರು ಇನ್ನೂ ಈ ಪರ್ವತದ ಮೇಲೆ ವಾಸಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಪರ್ವತವನ್ನು ಸಮೀಪಿಸುವಾಗ ಜನರು ಎಡಭಾಗದಲ್ಲಿ ನಡೆಯಬೇಕು, ಏಕೆಂದರೆ ಪರ್ವತದ ಪಕ್ಕದಲ್ಲಿರುವ ಬಲಭಾಗದಲ್ಲಿ ಸಿದ್ಧರು, ಯೋಗಿಗಳು ಮತ್ತು ದೇವರುಗಳು ಸಂಚರಿಸುತ್ತಾರೆ ಎಂದು ನಂಬಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.